ಈಗ ನಮ್ಮೊಂದಿಗೆ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಾಗಿರುವಂತಹ ಮಣಿವಣ್ಣನವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಣಿವಣ್ಣನವರೇ ನಮಸ್ಕಾರ.
ನಮಸ್ಕಾರ ಮೇಡಮ್.
ಮಣಿವಣ್ಣನವರೇ, ನಮ್ಮ ಕವರ್ ಸ್ಟೋರಿ ತಂಡ ನಡೆಸಿದಂತಹ ಕಾರ್ಯಾಚರಣೆಯ ಮೂಲಕ ಸ್ಪಷ್ಟವಾದಂತಹ ಒಂದು ಚಿತ್ರಣ ಸಿಕ್ಕಿರುವಂತದ್ದು ಗಿರಿಜನ ಶಾಲೆಗಳೇನಿದೆ, ಹೆಚ್ಚಾಗಿರುವಂತಹ ಎಲ್ಲಾ ಶಾಲೆಗಳಲ್ಲೂ ಕೂಡ ಶಿಕ್ಷಣ ಸಿಗ್ತಾ ಇಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತದೆ. ಯಾಕೆ ಹೀಗೆ ಅಂತ?
ಹಾ ಮೇಡಮ್ ನಮಸ್ಕಾರ ತಮಗೆ. ಫಸ್ಟ್ ನಾನು ಸೆಕ್ರೆಟರಿ, ಆಯುಕ್ತರಲ್ಲ. ಆಯುಕ್ತರು ಆಯುಕ್ತರು ಸ್ಥಾನದಲ್ಲಿ ರೇವಣಪ್ಪ ಅಂತಿದ್ದಾರೆ, ಅವ್ರ ಕೆಳಗೆ ಸ್ಕೂಲ್ಸ್ ಎಲ್ಲ ಬರ್ತದೆ. ಆದ್ರೆ ನಾನೊಂದು ಜವಾಬ್ದಾರಿ ಇದೆ, ನಾವೇ ಡಿಪಾರ್ಟ್ಮೆಂಟ್ ನೋಡ್ಕೊಳ್ಳೋದು. ಮೊಟ್ಟ ಮೊದಲನಾಗಿ ತಮಕ್ ನಾನು ಧನ್ಯವಾದ ಹೇಳ್ಬೇಕು ಮೇಡಮ್, ಸುವರ್ಣ ಟಿವಿಗೆ ಇರಬೇಕು. ಯಾಕೆಂದ್ರೆ ಈ ತರ ಗಿರಿಜನ ಸ್ಕೂಲಲ್ಲಿ ಹೋಗಿ ನೋಡ್ಕೊಂಡು ಬಂದಿದ್ರೆ ಅದು ನಿಜವಾಗ್ಲೂ ಒಂದು ಶ್ಲಾಘನೀಯ ವಿಷಯ. ಯಾಕೆಂದ್ರೆ to be very frank, many of the people are not showing so much of interest in this ashrama school. ನಾವು ಜಿಲ್ಲೆಯಲ್ಲಿ ಡೆಪ್ಟಿ ಕಮಿಷನರ್ ಇದ್ದಾರೆ, ಸಿಇಒ ಇದ್ದಾರೆ, ಅಲ್ಲಿ ಬೇರೆ ಬೇರೆ ಆಫೀಸರ್ಸ್ ಇದ್ದಾರೆ. ನಾವು ಪದೇ ಪದೇ ಹೇಳ್ತಾ ಇದ್ವಿ, ದಯಮಾಡಿ ಸ್ಕೂಲ್ ಹೋಗಿ ಅಲ್ಲಿ ವಾಸ ಮಾಡಿ, ಅಲ್ಲಿ ನೋಡಿ ಅಂತ ಹೇಳ್ತಾ ಇದ್ವಿ. ಆದ್ರೂ ಕೂಡ ಬೇರೆ ಬೇರೆ ಕೆಲಸಗಳಿದೆ ಎಂದು I don't think that many deputy commissioners are going and seeing this institutions. ಈ ಆಶ್ರಮ ಸ್ಕೂಲ್
ಅಲ್ಲ, ಇದು ಮೊದಲನೇ ಬಾರಿ ಅಲ್ಲ ಸರ್. ಯಾಕೆ ನಮ್ಗೆ ಈ ಪ್ರಶ್ನೆ ಬರ್ತಾ ಇರೋದು ಅಂತಂದ್ರೆ, ಮೂರು ಮೂರು ಬಾರಿ ಅಲ್ಲಿರುವಂತಹ ಚಿತ್ರಣವನ್ನು ನಾವು ತೋರಿಸಿದ ಮೇಲೂ ಕೂಡ ಒಂದ್ ಇಂಚು ಬದಲಾಗಲ್ಲ ಸರ್. ಯಾಕೆ?
ಇಲ್ಲ, ಇದು ನನ್ನ ಗಮನಕ್ಕೆಲ್ಲ ಬರ್ತಾ ಇದೆ ಮೇಡಮ್. ನೀವು in fact if it has come to my notice, you definitely take an action on that. By the way, ನಿಜ ಹೇಳ್ಬೇಕಂದ್ರೆ this schools are run in very remote places in the state madam actually. So ಈ ತರ ರಿಮೋಟ್ ಪ್ಲೇಸ್ ಮಾಡುವಾಗ ಒಂದು important thing is there should be very strict, transparent, professional monitoring system madam. ಈಗ ತಾವು ಹೋಗಿ ನೋಡಿದ್ರಲ್ವಾ, ಆ ತರ ನಾವು ಯಾಕೋ ಹೋಗುವಾಗ ನಾನು ಕೂಡ ನಾನು ತುಂಬಾ ಸ್ಕೂಲ್ ಹೋಗಿ ವಾಸ ಮಾಡಿದ್ದೇನೆ. ಹೋಗುವಾಗ ಇದು ಕಂಡು ಬರ್ತದೆ, ಆಮೇಲೆ ಹೇಳ್ತೀವಿ, ಅಲ್ಲಿ ನಾವು ಹೇಳುವ ಸ್ಕೂಲ್ ಮಾತ್ರ ಸರಿ ಮಾಡ್ತಾರೆ, ಮಿಕ್ಕ ಸ್ಕೂಲ್ ಸರಿ ಆಗಲ್ಲ. ಸೊ ಇದಕ್ಕೋಸ್ಕರ ಏನ್ ಮಾಡಿದ್ವಿ, ಈಗ ರೀಸೆಂಟ್ ಆಗಿ ತಮ್ಮ ಸಾಮಾಜಿಕ ಇಲಾಖೆ ಸಚಿವರು ನಮ್ಮ ಒಂದು ಮೀಟಿಂಗ್ ಮಾಡಿ ನಮ್ಗೆ ಹೇಳಿದ್ರು, ಇದು ಏನ್ ಮಾಡ್ಬೇಕಪ್ಪ, how to ensure transparent meeting, transparent inspection ಹೇಳಿದ್ರು. ಆದ್ಮೇಲೆ in fact we are we are almost ready to approve a system wherein every day morning uh, we are making a permanent squad under the control of the C one ಜಿಲ್ಲಾ and this deputy commissioner of each district. ಅವ್ರಿಗೊಂದು ಗಾಡಿ ಕೊಡ್ತಾ ಇದ್ವಿ, ಪ್ಲಸ್ ಒಂದು ವಿಡಿಯೋಗ್ರಾಫ್ ಕೊಡ್ತಾ ಇದ್ವಿ. Every day they will go to one school in the district, randomly picked by the computer. ಆ ಸಾಫ್ಟ್ವೇರ್ ರೆಡಿ ಆಗಿದೆ. They will go to the school, take entire videograph and they will host it in the YouTube. So that ಎಲ್ಲಾರು ಗೊತ್ತಾಗ್ಲಿ ಅಂದು ಇದು ಎರಡು ಅಡ್ವಾಂಟೇಜ್ ಆಗ್ತದೆ ಮೇಡಮ್. ಒಂದು, ಎಲ್ಲಾ ಸ್ಕೂಲ್ ಹಾಸ್ಟೆಲ್ ವಾರ್ಡನ್ ಸ್ವಲ್ಪ they will be alert, because ಯಾವ ಸ್ಕೂಲ್ ಯಾವಾಗ ಬರ್ತಾರೆ ಅಂತ ಗೊತ್ತಾಗಲ್ಲ ಅವ್ರಿಗೆ ಆಕ್ಚುಲಿ ಒಂದು. ಇನ್ನೊಂದು, when we are putting in the YouTube, public ಎಲ್ಲ ಗೊತ್ತಾಗ್ತದೆ. ಆಗ ಯಾರು ಕೆಲಸ ಮಾಡ್ತಾರೆ they will be forced to do better things actually. ಆಗ ಕರಪ್ಷನ್ ಕಡಿಮೆ ಆಗ್ತದೆ, ಯಾರು ಕೆಲಸ ಮಾಡಲಿ ಹೋಗ್ತಾರೆ ಅವ್ರಿಗೆ.
ಅಲ್ಲ, ಇದು ಬಹಳ ಉತ್ತಮವಾಗಿದೆ ಸರ್ ಕೇಳೋದಕ್ಕೆ, ಆದ್ರೆ ಆಗುತ್ತಾ ಅಂತ?
Madam, already file has been submitted madam. ಇದು ಎಲ್ಲ ರೆಡಿ ಮಾಡಿ I can show you the draft actually. ಇದು ಬಿಜಾಪುರ ಡಿ ಸಿ ಜೊತೆ ಚರ್ಚೆ ಮಾಡಿ ಅವರೇ ನಮಗೆ ಪ್ರಪೋಸಲ್ ಕಳಿಸಿದ್ರು.
ಈ ವರದಿಯನ್ನ ಮಾಡಿದಂತ ವಿಜಯಲಕ್ಷ್ಮಿ ಅವರು ಇದ್ದಾರೆ, ತಮ್ಮೊಂದಿಗೆ ಮಾತನಾಡ್ತಿದ್ದಾರೆ.
ಹಾ, ಮಾಡಿಕೊಳ್ಳಿ.
ಅವರೇ, ನನಗೆ ನಾವು ಒಬ್ಸರ್ವ್, ನಾನಿದು ಮೂರನೇ ಸಲ ಆಶ್ರಮ ಶಾಲೆ ಬಗ್ಗೆ ಒಂದು ಕವರ್ ಸ್ಟೋರಿ ಮಾಡ್ತಿರೋದು. ನಾನು ಅಲ್ಲಿ ಒಬ್ಸರ್ವ್ ಮಾಡಿದ ರೀತಿಯಲ್ಲಿ ಅಲ್ಲಿ ಮಕ್ಕಳಿಗೆ ಶಿಕ್ಷಣ ಅನ್ನುವಂಥದ್ದೇ ಸಿಗ್ತಿಲ್ಲ ಸರಿಯಾಗಿ.
ಹಾ ಮೇಡಮ್. ಹಾ,
ಒಂದು ಯಾಕಂದ್ರೆ ನಾವು ಏನು ನೋಡಿದಂಗೆ ಅಲ್ಲಿ ಹೆಡ್ ಮಾಸ್ಟರ್ಗಳೆಲ್ಲ ಎಸ್ ಎಲ್ ಸಿ, ಆ ಹೆಡ್ ಮಾಸ್ಟರ್ಗಳಿಗೆ ಎರಡೆರಡು ರೀತಿಯ ಜವಾಬ್ದಾರಿ, ಹಾಸ್ಟೆಲ್ ನೋಡ್ಕೊಳ್ಳುವ ಜವಾಬ್ದಾರಿ, ಮಕ್ಕಳನ್ನ ನೋಡ್ಕೊಳ್ಳುವ ಜವಾಬ್ದಾರಿ. ಯಾವ ಆಶ್ರಮ ಶಾಲೆಯಲ್ಲೂ ಸರಿಯಾಗಿ ಹಾಸ್ಟೆಲ್ ಕೂಡ ನಡೀತಿಲ್ಲ, ಶಿಕ್ಷಣ ಅಂತ ಇಲ್ವೇ ಇಲ್ಲ. ನಾವು ಹೋಗಿ ರಿಯಾಲಿಟಿ ಚೆಕ್ ಮಾಡಿದಾಗ ಏಳನೇ ತರಗತಿ ಮಕ್ಕಳಿಗೆ ಅ ಆ ಇ ಬರೆಯೋಕ್ಕಾಗ್ತಿಲ್ಲ. ಆಮೇಲೆ ಇದರ ಪರಿಣಾಮವಾಗಿ ಏಳನೇ ಪಾಸ್ ಮಾಡಿ ಅವ್ರು ಮುಂದೆ ಬೇರೆ ಶಾಲೆಗೆ ಹೋದಾಗ ಆ ಶಾಲೆಯಲ್ಲಿ ಅವರು ಯಾವುದೇ ಕಾರಣಕ್ಕೂ ಬೇರೆ ಮಕ್ಕಳ ಜೊತೆ ಕಾಂಪಿಟಿ ಕಾಂಪಿಟೇಷನ್ ಮಾಡೋಕ್ಕೆ ಆಗ್ತಿಲ್ಲ. ಹಾಗಾಗಿ ಅಷ್ಟೂ ಮಕ್ಕಳು ಡ್ರಾಪ್ ಔಟ್ ಆಗ್ತಿದ್ದಾರೆ ಸರ್. ಯಾರೂ ಕೂಡ ಏಳನೇಗಿಂತ ಮುಂದೆ ಎಷ್ಟೋ ಒಂದು ಶಾಲೆಯಿಂದ ಅಬ್ಬಬ್ಬ ಅಂದ್ರೆ, ನಾನೊಬ್ಬರ ಹತ್ರ ಪ್ರಶ್ನೆ ಕೇಳಿದೆ, ಇಪ್ಪತ್ತು ವರ್ಷದಲ್ಲಿ ಇಲ್ಲಿ ಎಷ್ಟು ಮಕ್ಕಳು ಪಿ ಯು ಸಿ ಪಾಸ್ ಆಗಿ ಒಂದು ಗೌರ್ಮೆಂಟ್ ಅಧಿ ಇದು ಜಾಬಿಗೆ ಸೇರಿದ್ರಂದ್ರೆ ಇಪ್ಪತ್ತು ವರ್ಷದಲ್ಲಿ ಒಂದೇ ಒಂದು ಮಗು ಕೂಡ ಆಫೀಸರ್ ಆಗಿಲ್ಲ ಅಂತ, ಅಲ್ಲಿ ಗೌರ್ಮೆಂಟ್ ಜಾಬಿಗೆ ಸೇರ್ಲಿಲ್ಲಂತೆ. ಎಲ್ಲರೂ ಕೂಲಿ ಕಾರ್ಮಿಕರು ಅಥವಾ ಫಾರೆಸ್ಟ್ ಅಲ್ಲಿ ಗಾರ್ಡ್ಗಳಾಗಿಯೋ ಅಥವಾ ಇದು ಅಂಗನವಾಡಿಯಲ್ಲಿ ಅಡುಗೆ ಮಾಡುವವರಾಗಿದ್ದಾರಂತೆ. ಸೊ ಇದು ನಮ್ಮ ವ್ಯವಸ್ಥೆ ಅಂತ ನನ್ನ ಪ್ರಶ್ನೆ. ಅಂದ್ರೆ ಶಿಕ್ಷಣದ ಇಂದ ವಂಚಿತರನ್ನಾಗಿಸಿ ಯಾಕೆ ನಾವು ಅವರ ಭವಿಷ್ಯ ಹಾಳು ಮಾಡಬೇಕು? ಯಾಕೆ ನಾವು ಈ ಒಂದು ಸಿಸ್ಟಮ್ ಅನ್ನು ಶಿಕ್ಷಣ ಇಲಾಖೆಗೆ ಶಿಕ್ಷಣದ ಜವಾಬ್ದಾರಿ ಮತ್ತೆ ಹಾಸ್ಟೆಲ್ ಜವಾಬ್ದಾರಿಯನ್ನು ಯಾಕೆ ಈ ಸಮಾಜ ಕಲ್ಯಾಣ ಇಲಾಖೆ ವಹಿಸಬಾರ್ದು ಅಂತ ನಮ್ಮ ಪ್ರಶ್ನೆ.
ಹಲೋ madam, I am I am pleasantly surprised because ನೀವು you have understood the problem exactly.
ಹಾ sir. ಹಾ
ನನಗೂ ಇದು almost took four months for me to understand it.
ಹ್ಮ್
ನಾನು ಬಂದು ಆ ನಾಲ್ಕು ತಿಂಗಳಾಯ್ತು.
ಹ್ಮ್
ಓಕೆ ಹ್ಮ್
ನೀವೇನು ಸಮಸ್ಯೆ ಹೇಳ್ತಾ ಇದ್ದೀರೋ ಹಂಡ್ರೆಡ್ ಪರ್ಸೆಂಟ್ ನೀವು ಹೇಳೋದು ಕರೆಕ್ಟ್ ಇದೆ.
ಹ್ಮ್
ಒಂದು, they are not getting proper education.
ಹಾ
ಹ್ಮ್
Second, there's a huge drop out after seventh standard. ಯಾಕಂದ್ರೆ ಸೆವೆಂತ್ ನಮ್ಮ ಸ್ಕೂಲ್ ಅದು ಆಶ್ರಮ ಸ್ಕೂಲ್ ಸೆವೆಂತ್ ವರೆಗೂ, ಅದ್ಮೇಲೆ ಇಲ್ಲ, ಅದರಿಂದ ಡ್ರಾಪ್ ಔಟ್ ಆಗ್ತಾರೆ.
ಹ್ಮ್
ಮೂರನೇದು, tribal children are not going up to higher studies and getting good job in the government, madam.
Hmm ಹ್ಮ್
All three points are correct. ಇದು ನಾವು ಐಡೆಂಟಿಫೈ ಮಾಡಿದೀವಿ. ಸೊ ಅವರ್ ಬೇಸಿಕ್ ಥಿಂಗ್ is, ಒಂದು ಶಾಲೆ ಅಥವಾ ಹಾಸ್ಟೆಲ್ ಸರಿಯಾಗಿ ಆಗ್ತಾ ಇಲ್ಲ ಅಂದ್ರೆ ಕಾರಣ ಏನು? There is no monitoring. ತಮಗೆ ಗೊತ್ತು, do not monitor, even the best school will become degenerated actually.
ಹ್ಮ್
ಇದು ಪ್ರೈವೇಟ್ ಆಗಲಿ ಪಬ್ಲಿಕ್ ಆಗಲಿ.
ಹ್ಮ್
ನಮ್ಮ ಸಮಸ್ಯೆ ಇರೋದು there is no proper monitoring.
Hmm
Suppose if I tell somebody to monitor, local officer, ಅವ್ರು ಮೊದಲೇ ಫೋನ್ ಮಾಡಿ ಹೇಳ್ತಾರೆ, ನಾನು ಬರ್ತಾ ಇದ್ದೇನೆ ಅಂತ.
ಹ್ಮ್
So they try to change everything actually.
ಅಲ್ಲ, ಅಂದ್ರೆ ನಿಯಂತ್ರಣ ಇಲ್ವಾ ಸರ್?
ನಾವು
ಅಂದ್ರೆ ಇದಕ್ಕೆ ಯಾವುದೇ ರೀತಿಯಾದಂತಹ ಹ್ಮ್
I am coming to I coming to that madam. ನಿಯಂತ್ರಣ ಮಾಡಬೇಕಂದ್ರೆ ನಂಬರ್ ಒನ್ ಏನಂದ್ರೆ ಅದರಿಂದ ಸೀಕ್ರೆಸಿ ಹೋಗ್ಬೇಕು.
ಹ್ಮ್
ಯಾವಾಗ ಟ್ರಾನ್ಸ್ಪರೆಂಟ್ ಆಗಿ ಪಬ್ಲಿಕ್ ಗೊತ್ತಾಗ್ತದೋ ಆಗ ಮಾತ್ರ ಸರಿ ಆಗ್ತದೆ.
ಹ್ಮ್
ಇನ್ಫ್ಯಾಕ್ಟ್ ನಮ್ಮ ಸ್ಕೂ ನಮ್ಮ ಹಾಸ್ಟೆಲ್ ಶಾಲೆಗಳಲ್ಲಿ ಇಲ್ಲಿವರೆಗೂ ನಮ್ಮ ಬೇರೆ ಸ್ಕೂಲಲ್ಲಿ ಮಾಡಿದ ಎಸ್ ಡಿ ಎಂ ಸಿ ಮಾಡಿದಾರಲ್ವಾ, school management committee, there is no school management committee for our hostels and schools actually.
ಹ್ಮ್ hmm ಹ್ಮ್
ಆಶ್ರಮ ಸ್ಕೂಲಲ್ಲಿ ಕೂಡ ಯಾರು ಯಾರಿಗೂ ಆ ಬಗ್ಗೆ ಗಮನ ಇರ್ತದೆ ಅಂದ್ರೆ ಶಾಲಾ ಮಕ್ಕಳು ತುಂಬಾ ಚಿಕ್ಕವರು ಇರ್ತಾರೆ.
ಹ್ಮ್ ಹ್ಮ್
ಅವರು ಬೋಧಕರಿಗೂ ಗೊತ್ತಿರುತ್ತೆ ಅಂದ್ರೆ the parents of the children should be involved in the management of the hostel in the schools.
Hmm
Do not involve them, who will be interested than the children, parents actually. ನನ್ನ ಮಗನ ಬಗ್ಗೆ ನನಗೆ I will have maximum interest actually. I go attend to the meetings of school. ಅದೇ ತರ the parents, the tribal should be involved in the administration, madam.
ಹ್ಮ್
sir
ಇದು ನಮ್ಮ ಸಮಾಜ ಇಲಾಖೆ ಸಚಿವರು ಮತ್ತು ಸಿ ಎಂ ಆಫೀಸ್ ಡಿಸ್ಕಸ್ ಮಾಡಿ we are now bringing in local committees managing the schools.
ಅಲ್ಲಿರುವ ಸ್ಟೂಡೆಂಟ್ಸ್ ಅವ್ರ ಪೇರೆಂಟ್ಸ್ ಅನ್ನು ಕರೆದು ಮೀಟಿಂಗ್ ಕಮಿಟಿಲಿ ಹಾಕಿ ಹಾಕಿ ಹೋಗ್ತಾ ಇದೀವಿ ಮೇಡಮ್. ಇದು ಒಂದು step madam. Second step, we are going for random inspection. ಈಗ ಎಕ್ಸ್ಪ್ಲೇನ್ ಮಾಡಿದಾನೆ, ರ್ಯಾಂಡಮ್ ಆಗಿ ಇನ್ಸ್ಪೆಕ್ಷನ್ ಮಾಡ್ಲಿಕ್ಕೆ ಸೆಕೆಂಡ್ ಮಾಡ್ತಾ ಇದೀವಿ madam.
Sir, ಇನ್ನೊಂದು ಇನ್ನೊಂದು question
Unless otherwise we make the management transparent and open to the public, we will not be able to solve this problem.
Sir, ಇನ್ನೊಂದು ಕ್ವಶನ್ ಇನ್ನೊಂದು ಕ್ವಶನ್ ನಾವಲ್ಲಿ ಹೋಗಿದ್ವಲ್ಲ, ನಿಮ್ಮ ನಿಮ್ಮ ಒಬ್ರು ಡೈರೆಕ್ಟರ್ ಒಂದು ದಿನ ಅಲ್ಲಿ ಇನ್ಸ್ಪೆಕ್ಷನ್ಗೆ ಹೋದ್ರಂತೆ.
ಹಾ
ಇನ್ಸ್ಪೆಕ್ಷನ್ಗೆ ಹೋಗಿ ಮಕ್ಕಳನ್ನ ಕ್ವಶನ್ ಕೇಳಲಿಲ್ಲ, ಅಲ್ಲಿನ ಮಾಸ್ಟರ್ ಹತ್ರ ಮಗ್ಗಿ ಹೇಳಕ್ ಹೇಳಿದ್ರಂತೆ, ಟೇಬಲ್ ಹೇಳಕ್ ಹೇಳಿದ್ರಂತೆ.
ಹಾ ಹಾ ಹ್ಮ್ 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 ಹ್ಮ್
ಮಾಸ್ಟರ್ಗೆ ಟೇಬಲ್ ಬರ್ಲಿಲ್ಲ ಅಂತೆ ಸರ್. ಟೇಬಲ್ ಬರೆದಾಗ ಡೈರೆಕ್ಟರ್ ಹೇಳಿದ್ರಂತೆ, ಈ ಮಾಸ್ಟರ್ನ ಹೊರಗೆ ಹಾಕ್ಬಿಡಿ, ಇವನನ್ನು ಸಸ್ಪೆಂಡ್ ಮಾಡಿ ಅಂತ. ದುರಂತ ಅಂದ್ರೆ ಈ ಮಾಸ್ಟರ್ ಔಟ್ಸೋರ್ಸಿಂಗ್ ಇಂದ ಬಂದಿರೋದ್ರಿಂದಾಗಿ ಅವರನ್ನ ಈ ಹೈಕೋರ್ಟ್ ಆದೇಶದ ಪ್ರಕಾರ ದಿನ ದಿನಗೂಲಿ ನೌಕರರನ್ನ ಅನು ಅಮಾನತ್ ಮಾಡುವಂತ ಅಧಿಕಾರ ಇಲ್ಲದ ಕಾರಣ ಸ್ಟಿಲ್ ಅವರು ಅದೇ ಸಿಸ್ಟಮ್ ಅಲ್ಲಿ ಇದ್ದಾರೆ.
ಹ್ಮ್ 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 ಹ್ಮ್
ಅಂದ್ರೆ ಮಾಸ್ಟ್ರಿಗೆ ಮಗ್ಗಿ ಬರಲ್ಲ, ಮಾಸ್ಟ್ರಿಗೆ ಒಂದು ಎರಡರ ಮಗ್ಗಿ ಬರಲ್ಲ ಅಂದ್ರೆ ಇನ್ನು ಟಿ ಈ ಮಕ್ಕಳಿಗೆ ಯಾವ ರೀತಿ ಕಲಿಸ್ತಾರೆ ಸರ್?
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಒಂದು ಒಳ್ಳೆ ಕ್ವಾಲಿಫೈಡ್ ಟೀಚರ್ಸ್ ಬೇಕು. ಆಮೇಲೆ ನಾನು ನೋಡ್ದಂಗೆ ಅಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಒಂದೇ ಕ್ಲಾಸಲ್ಲಿ ಇರುತ್ತೆ, ಒಂದೇ ಆಮೇಲೆ ಆ ನಾಲ್ಕು ಐದು ಐದು ಆರು ಏಳು ಒಂದು ಕ್ಲಾಸಲ್ಲಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಟೀಚರ್ ಬಂದ್ರೆ ಬರ್ತಾರೆ, ಪಾಪ ಟೀಚರ್ ಗುರ್ತನೇ ಇಲ್ಲ ಮಕ್ಕಳಿಗೆ, ಅಂದ್ರೆ ಟೀಚರೇ ಬರಲ್ಲ ಕ್ಲಾಸಿಗೆ, ಪರಿಚಯನೇ ಇಲ್ಲ ಟೀಚರ್ ಇದ್ದು.
ಹ್ಮ್ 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 ಹ್ಮ್
ಒಂದು ಟೀಚರ್ ಹೆಸರು ಹೇಳಂದ್ರೆ ಮಕ್ಕಳಿಗೆ ಟೀಚರ್ ಹೆಸರು ಹೇಳಕ್ ಬರ್ತಿಲ್ಲ ಸರ್. ಈ ಸಿಸ್ಟಮ್ ಇದೆ ಅಲ್ಲಿ.
ಮೇಡಮ್, ಇನ್ಫ್ಯಾಕ್ಟ್ ತಾವು ಹೇಳುವಾಗ ಸುಮಾರು ಐನೂರ ಎಂಬತ್ತೈದು ಟೀಚರ್ಸ್ ನಮ್ಮ ಶಾಲೆಗಳಲ್ಲಿ they are working with with the stay order from the honourable High Court actually. ಅವರೆಲ್ಲ ನಾವು ನಾವೇನ್ ಮಾಡಿದ್ವಿ, ರೆಕ್ರೂಟ್ಮೆಂಟ್ ಮಾಡುವಾಗ ಯಾರ್ಯಾರು ರೆಕ್ರೂಟ್ಮೆಂಟ್ ಎಕ್ಸಾಮ್ ಅಲ್ಲಿ ಫೇಲ್ ಆಗಿದಾರೋ ಅವ್ರಿಗೆ ನಾವು ತೆಗೆಯಬೇಕಂದು ಆರ್ಡರ್ ಕೊಟ್ಟಿದ್ವಿ. ಅವರು ಆರ್ಡರ್ ತಗೊಂಡು ಹೋಗಿ ಹೈಕೋರ್ಟ್ಲಿ ಸ್ಟೇ ಮಾಡಿ ಬಂದ್ಬಿಟ್ಟಿದ್ದಾರೆ.
ಹ್ಮ್
ಅದರಿಂದಾಗಿ ನಾವು ಹೇಳುವಾಗ there are many teachers who are not fully qualified who are staying in the schools.
ಹ್ಮ್ ಹ್ಮ್
ಹ್ಮ್
ನಾವು ಕೋರ್ಟಲ್ಲಿ ಇದು ಮಾಡ್ತಾ ಇದ್ವಿ, ಅದುವರೆವರೆಗೆ ಅವರು ನಾವು ಹೊರಗೆ ಹಾಕಕ್ಕೆ ನಮ್ಮ ಅವಕಾಶ ಇರೋದಿಲ್ಲ.
ಹ್ಮ್
ಅದೇ ಸಮಯದಲ್ಲಿ ಅದೇ ಸಮಯದಲ್ಲಿ
ಎಸ್ ಎಸ್ ಹಾಗೆ ಸರ್, ದ್ವಾರ ದ್ವಾರಕನಾಥ್ ಅವರು ಇದ್ದಾರೆ, ಅವ್ರು ಪ್ರಶ್ನಿಸ್ತಾ ಇದ್ದಾರೆ. ಎಸ್,
ಸರ್, ಒಂದು ಒಂದು ಸಣ್ಣ ಪ್ರಶ್ನೆ ಸರ್ ನಂದು.
ಹಾ ಹೇಳಿದ್ದು ಆಗೋಣ ಸಾಬ್ರೆ, ನಮ್ಮ ಇವರು B C M ex chairman ಅವರೇ ಅಲ್ವಾ?
ಸರ್ ಏನಿಲ್ಲ, Pardon?
B C M commission ex chairman Dwarakanath ಅಲ್ವಾ?
ಹೌದು ಸರ್, ಹೌದು
ಹೌದು.
ಹಾ, ದಯಮಾಡಿ ಹೇಳಿ ಹೇಳಿ ಸರ್.
ಸರ್, ಹೌದು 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 ಹೌದು.
ತಮಗೆ ತಮ್ಮ ಭೇಟಿ ಮಾಡ್ತಾ ಇರ್ತೀರಲ್ವಾ ಸರ್, ತಾವಿನ ಜೊತೆಗೆ ಯಾವಾಗಲೂ ಮಾತಾಡ್ಬೋದಲ್ವಾ, ಹೇಳಿ.
Yes sir, yes sir, yes sir, you are right, you are right sir.
ಹಾ
Sir, ಈಗ ಇದನ್ನು ಸಮಾಜ ಕಲ್ಯಾಣ ಸಚಿವರು ಗಮನಕ್ಕೆ ಬಂದು ಸಮಾಜ ಕಲ್ಯಾಣ ಸಚಿವರು ಸುಮಾರು ಒಂದು ಹತ್ತು ಕಡೆ ಅವರು ವಾಸ್ತವ್ಯನ ಹೂಡಿದ್ದಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಇದು ನಿಮ್ಮ ಡಿಪಾರ್ಟ್ಮೆಂಟ್ ಗಮನಕ್ಕೆ ಬರದೇ ಏನಿಲ್ಲ. ಅವ್ರು ಹತ್ತು ಕಡೆ ಅಲ್ಲಿ ವಾಸ್ತವ್ಯ ಹೂಡಿದ್ದಾರೆ ಅಂತಂದರೆ ಅವ್ರಿಗೆ ಎಂಟೈರ್ ಸಮಸ್ಯೆ ಗೊತ್ತಿದೆ
ಹೌದು, ನಾನೇ ಬರಲಿಲ್ಲ ಅಂತ ಹೇಳಿಲ್ಲ ಅಲ್ವಾ? I already told this Dwaranath ಸಾಬ್ರೆ.
ಹ್ಮ್
ನಾನು ಏನು ಹೇಳಿದೆ ನಿಮ್ಗೂ, ಆಗ ಮೇಡಮ್ ಏನು ಹೇಳಿದ್ನು, I only told that we are aware of this issues ಅಂತ ಹೇಳಿದನು.
ಹ್ಮ್ hmm
ಐ ನಾನು ಬರಲಿಲ್ಲ ಅಂತ ಹೇಳಿಲ್ಲ. In fact I was appreciating them that they taking so much of interest, will strengthen our hands. ಹೇಳಿ, ತಮ್ಮ ಪ್ರಶ್ನೆ ಏನು ಹೇಳಿ.
ಹ್ಮ್ ಅಲ್ಲ, ಅಂದ್ರೆ ಸರ್ ನಾವು
ಸರ್. ನಾನು ಹೇಳ್ತಾ ಇರೋದು ಅಲ್ಲ, ಅವರು ವಾಸ್ತವ್ಯ ಆದಮೇಲೂ ನಿಮಗೆ ಗಮನಕ್ಕೆ ಬಂದ ಮೇಲೂ ಕೂಡ ಯಾಕೆ ಒಂದು ಪರ್ಸೆಂಟ್ ಕೂಡ ಅದು ಅಲ್ಲಿ ಚೇಂಜ್ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ನನ್ನ ಪ್ರಶ್ನೆ ಸರ್.
ಹ್ಮ್ ಹ್ಮ್ ದ್ವಾರನಾಥ್ ಸರ್, ಇದು ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಅಂದು ಹೇಳಕ್ಕಾಗಲ್ಲ.
ಅದು
ಫಾರ್ ಎಕ್ಸಾಂಪಲ್, ನಾನು I don't want to take more time of the T V and viewers, but ಹೇಳ್ಬೇಕಂತ ಹೇಳ್ತೇನೆ.
Yes.
What are steps you taken? If you want, I list it. The first and foremost thing is we are we are ನಾವು ಬಯೋಮೆಟ್ರಿಕ್ ಸಿಸ್ಟಮ್ ಅಲ್ಲಿ ಸಮಸ್ಯೆ ಏನಿತ್ತು ಅಂದ್ರೆ ಇಂಟರ್ನೆಟ್ ಸರಿಯಾಗಿ ಬರ್ತಾ ಇರಲಿಲ್ಲ.
Hmm
So we want to go for the internet.
hmm hmm
First Kolar ಜಿಲ್ಲೆಯನ್ನು ನಾವು ಈಗ already taken on the pilot basis.
Yes.
Kolar ಜಿಲ್ಲೆಯಲ್ಲಿ ಇರುವ ಎಲ್ಲಾ ಸ್ಕೂಲ್ಗಳು, ಸುಮಾರು ಎಪ್ಪತ್ತೈದು ಸ್ಕೂಲ್ಗಳು, we are going to connect through biometric internet system so that every day I will know ಯಾವ ಟೀಚರ್ ಬಂದಿದ್ದಾರೆ, ಯಾವ ಬರಲ್ಲ ಗೊತ್ತಾಗ್ತದೆ.
Hmm
Number two,
yes sir, ಅಂದ್ರೆ ತಾವು ತಾವು ಹೇಳಿದಂತಹ ಎಲ್ಲ ಮೆಜರ್ಗಳನ್ನ ಹೇಳ್ತಾ ಇದ್ರೆ ಅದೆಲ್ಲವೂ ಕೂಡ ಅಳವಡಿಕೆಯಾಗ್ಲಿ, ಪಾಲಿಸ್ಲಿ ಅನ್ನುವಂತಹ ಆಶಯ ನಮ್ದು. ಯಾಕಂದ್ರೆ ಮೂರನೇ ಬಾರಿ ಮಾಡ್ತಾ ಇರೋದು, ನಾಲ್ಕನೇ ಬಾರಿ ಮಾದರಿ ಶಾಲೆ ಆಯ್ತು ಈ ಒಂದು ವಸತಿ ಶಾಲೆ, ಈ ಒಂದು ಬುಡಕಟ್ಟು ಶಾಲೆ
ಇಂಪ್ಯಾಕ್ಟ್ ಆಯ್ತು.
yes madam madam
ಅನ್ನುವಂಥದ್ದು ಇಂಪ್ಯಾಕ್ಟ್ ಆಯ್ತು ಅನ್ನುವಂತಹ ಸುದ್ದಿನ ಹೇಳಿಕೆ ನಾವು ಕಾತರದಿಂದ ಕಾಯ್ತಾ ಇದ್ದೀವಿ.
madam give me madam give me three months.
ಆ ಕ್ಷಣವನ್ನ, ಆ ದಿನವನ್ನ ಬೇಗ ತಂದ್ಕೊಡಿ ಅಂತ ನಮ್ಮಲ್ಲಿ ಮನವಿ ಅಷ್ಟೇ.
ಖಂಡಿತ ಮೇಡಮ್, ಜೂನ್ ತಿಂಗಳಲ್ಲಿ ನಾನು I will request Suvarna T V again to go inspect the schools, madam.
Yes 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 yes
June ನಮ್ಮ ನೆಕ್ಸ್ಟ್ ಅಕಾಡೆಮಿಕ್ ಶುರು ಆಗ್ತದೆ. You should again will sit and talk whether improvement has happened or not, madam.
yes sir,
Yes,
ಅಲ್ಲ, ಜೊತೆ ಜೊತೆ
okay, thank thank you thank you.
thank you very
sir ಎರಡು ನಿಮಿಷ sir. ಈಗ ನಾವು ಮೊನ್ನೆ ಈ ಒಂದು ಸಮಾವೇಶದಲ್ಲಿ ನಮ್ಮ ಆಂಜನೇಯವರಾಗ್ಬೋದು ಮತ್ತು ಸಿದ್ದರಾಮಯ್ಯ ಸರ್ ಆಗ್ಬೋದು, ಈಗ ಒನ್ ಟೂರಿಂದ ಪಿ ಯು ಸಿವರೆಗೆ ನಮಗೆ ಬುಡಕಟ್ಟು ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ ಸರ್.
Hmm
ಅದು ಭಾಳ ಒಂದು ನಮಗೆ ಒಂದು ಆಶಾ ಮನೋಭಾವದ ಒಂದು ವಿಷಯ ಅಂತ ಅನ್ಕೊಳ್ತೀವಿ. ಆದರೆ ನಾವು ಇವತ್ತು ಬುಡಕಟ್ಟು ಸಮುದಾಯದವರು ಒಂದು ಪ್ರಸ್ತಾವನೆ ಕೊಟ್ಟು ನಮ್ಮ ಒಂದು ಕೇರಳ ಮಾದರಿಯಲ್ಲಿ ಒಂದು ಹತ್ತು ಎಕರೆ ಪ್ರದೇಶದಲ್ಲಿ ಈ ಒಂದು ರೋದನೆ ಇರ್ತಕ್ಕಂಥ ಮಕ್ಕಳನ್ನು ಒಂದು ಕಡೆ ಸೇರಿಸಿ ಆ ಒಂದು ಸಿಸ್ಟಮ್ನ ತರಬೇಕು ಅಂತೇಳಿ ಈಗಾಗಲೇ ಎರಡು ಸಾವಿರದ ಐದರಿಂದನೂ ಕೂಡ ಹೇಳ್ತಾ ಬಂದಿದ್ದೀವಿ ಸರ್.
yes.
ಅದು ಮತ್ತು ಅದು ತಾವು ನಾಲ್ಕು ತಿಂಗಳಿಂದ ಬಂದು ಇಲ್ಲಿ ಆಡಳಿತ ಮಾಡಿದ್ರು ಕೂಡ ಈ ಹಿಂದೆ ಆಡಳಿತ ಮಾಡಿದಂಥ ಅಧಿಕಾರಿಗಳು ರಿಪೋರ್ಟ್ ಮಾಡಿರಲೇಬೇಕಲ್ಲ ಸರ್ ಅದು.
Yes
ಹಾಗಾಗಿ ಅದರ ಒಂದು ಅನುಸರಣೆಯನ್ನು ತಾವೆಲ್ಲರೂ ಕೂಡ ತಾವೆಲ್ಲೂ ಕೂಡ ಮಾಡಿಲ್ಲ ಅಂತ ಒಂದು ಬೇಸರ ಇಟ್ಕೊಂಡೆ ನಾವು ಈ ಒಂದು ಕವರ್ ಸ್ಟೋರಿ ಸಂದರ್ಭದಲ್ಲಿ ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗಿರುವಂಥದ್ದು.
yes
ಆ ದೃಷ್ಟಿಕೋನದಿಂದ ಏನು ಇವತ್ತು ಒಂದು ಕೇರಳ ಮಾಡಲನ್ನು ಟಿ ಆರ್ ಎ ಬುಡಕಟ್ಟು ಸಂಶೋಧನಾ ಇಲ್ಲ ಇವರು ಮಾಡಿದ್ದಾರೆ, ಅದರ ಒಂದು
ಇರ್ರಿ. ಅರೇ, ನಾವು ಮಾತಾಡೋ time ಕೊಡಿ, ಸುಮ್ಮನೆ ಮಾತಾಡ್ತಾ
yes
ನಿರ್ದೇಶನದ ಮೇಲೆ ಆ ಒಂದು ಶಾಲೆ ಆಗಬೇಕು ಅನ್ನೋದು ಭಾಳ ನಮ್ದು ಆಶೆ ಇದೆ ಸರ್.
ಹೋಗ್ಬೇಡಿ ಮೇಡಮ್.
yes yes
ಯಾರು ಮಾತಾಡ್ತಾ ಇರೋರು madam? ಈಗ ಮಾತಾಡ್ತಾ ಇರೋರು ಯಾರು? ಅವ್ರ ಹೆಸರೇನು?
Shail ಶೈಲೇಂದ್ರ ಅವರು, ಶೈಲೇಂದ್ರ ಅವರು.
ಹಾ, ಶೈಲೇಂದ್ರ ಅವರೇ, ಶೈಲೇಂದ್ರ, ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ನೀವು ನಮ್ಮ ಡಿಪಾರ್ಟ್ಮೆಂಟ್ ಡೈಲಿ ಬರ್ತಾ ಇರ್ತೀರಾ. ನಾಲ್ಕು ತಿಂಗಳು ಏನು ಕೆಲಸ ಮಾಡಿದ್ವಿ ಅಂತ ಹೇಳಿದ್ರೆ ಪಟ್ಟಿ ಮಾಡಿ ನಾನು ಹೇಳ್ತೇನೆ. ಆಕ್ಚುಲಿ ನಿಮ್ಮ ಟೈಮ್ ಇದಾಗ್ತದೆ.
ಎಸ್
I agree. See, the summary is I agree there are problems.
S S ತಾವು ಹೇಳ ಹೇಳಿದಂತಹ ಹೆಜ್ಜೆನ ಇಡೀ ಅದು ತ್ವರಿತಗತಿಯಲ್ಲಿ ಅಂತ ಆಶಯದೊಂದಿಗೆ thank you so much sir, Suvarna ನ್ಯೂಸ್ನೊಂದಿಗೆ ಮಾತನಾಡಿದ್ದಕ್ಕೆ, ಹಾಗೆ ತಮಗೆಲ್ಲರಿಗೂ ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ ಧನ್ಯವಾದ. ನಿಜಕ್ಕೂ ಈಗ ಹೇಳಿದಂತೆ ಮಣಿವಣ್ಣನವರು ನುಡಿದಂತೆ ನಡೀಲಿ, ಜೊತೆಗೆ ಏನೇನು ಪಾಲನೆ ಆಗಬೇಕು ಅಂತನ್ನುವಂತಹ ಒಂದು ರೀತಿ ನೀತಿಗಳನ್ನ, ನಿಯಮಗಳನ್ನ ಅಳವಡಿಸ್ಕೊಳ್ಳಿಕ್ಕೆ ಮುಂದಾಗಿದ್ದೀವಿ ಅನ್ನುವಂತಹ ಮಾತುಗಳನ್ನ ನೀಡಿದ್ದಾರೆ. ಆ ಭರವಸೆ ಈಡೇರಲಿ, ಮತ್ತೆ ನಮ್ಮ ಕವರ್ ಸ್ಟೋರಿ ತಂಡ ಅಲ್ಲಿ ತೆರಳುತ್ತೆ, ಒಂದು ಇಂಪ್ಯಾಕ್ಟ್, ಒಂದು ಮಾದರಿ ಶಾಲೆಯಾಗಿದೆ ಅಂತನ್ನುವಂತಹ ಸುದ್ದಿಯನ್ನ, ಒಂದು ಒಳ್ಳೆ ಸುದ್ದಿಯನ್ನ ಹೇಳಲಿಕ್ಕೆ ನಾವಂತೂ ತವಕಿಸ್ತಾ ಇದ್ದೀವಿ. ಆ ದಿನ ಬೇಗ ಹತ್ತಿರ ಬರಲಿ ಅನ್ನುವಂಥ ಆಶಯದೊಂದಿಗೆ ಚರ್ಚೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.